ಬಂಗಾರಪೇಟೆಯಲ್ಲಿ ಬ್ರಹ್ಮಗುರು ಶ್ರೀ ನಾರಾಯಣ ಗುರು ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇಂದು ಪಟ್ಟಣದ ತಾಲೂಕು ಕಚೇರಿ ಒಳಗೆ ಆರ್ಯ ಈಡಿಗ ಸಮುದಾಯ ಹಾಗೂ ತಾಲೂಕು ಆಡಳಿತ ವತಿಯಿಂದ ಬ್ರಹ್ಮಗುರು ಶ್ರೀ ನಾರಾಯಣ ಗುರು ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಹಶೀಲ್ದಾರ್ ಎಸ್ ವೆಂಕಟೇಶಪ್ಪ ಅವರು ವಹಿಸಿ, ನಾರಾಯಣಗುರು ಅವರು ಇಡೀ ವಿಶ್ವಕ್ಕೆ ದಾರಿದೀಪವಾಗಿದ್ದು, ದೀನದಲಿತರ, ಅಲ್ಪಸಂಖ್ಯಾತರ, ಬಡವರ, ಶೋಷಿತರ ಹಾಗೂ ಜನಸಾಮಾನ್ಯರ ಕಟ್ಟಕಡೆ ಪ್ರಜೆ, ಬೆಂದ ಶೋಷಿತ ಜನರ ಧ್ವನಿಯಾಗಿದ್ದರು. ಅಂದಿನ ಕಾಲಘಟ್ಟದಲ್ಲಿ ಇವರ ಹೋರಾಟದ ಪ್ರತಿಭಾರದಿಂದ ಇಂದು ಇಡೀ ವಿಶ್ವವೇ ಇವರನ್ನು ನಾರಾಯಣಗುರು ಎಂದು ಗುಣಗಾನ ಮಾಡುತ್ತಾರೆ. ಆದ್ದರಿಂದ ಇಂದಿನ ಯುವ ಪೀಳಿಗೆ ಬ್ರಹ್ಮಗುರು ಶ್ರೀ ನಾರಾಯಣಗುರು ಅವರ ಆದರ್ಶ ತತ್ವಗಳನ್ನು ಪಾಲಿಸಿದಾಗ ಉತ್ತಮ ಸಮಾಜ ನಿರ್ಮಾಣ ಮಾಡಬಹುದೆಂದು ತಿಳಿಸಿದರು.
ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ಎಸ್ ಎನ್ ನಾರಾಯಣಸ್ವಾಮಿ ಅವರು ಬರಬೇಕಾಗಿತ್ತು. ತುರ್ತು ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಹೊರಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಾರಾಯಣ ಗುರು ಅವರು ಕೇರಳದಲ್ಲಿ ಆಗಸ್ಟ್ 20, 1854ರಲ್ಲಿ ಜನಿಸ್ತಾರೆ. ಜನಿಸಿ ದೊಡ್ಡವರು ಆಗ್ತಾ ಆಗ್ತಾ ಅವ್ರಿಗೆ ಏನಾಗುತ್ತೆ ಅಂದರೆ, ಎಲ್ಲ ಅಸ್ಪೃಶ್ಯತೆಯನ್ನು, ವಿಪರೀತವಾದಂಥ ಅಸ್ಪೃಶ್ಯತೆಯನ್ನು ಅಲ್ಲಿ ಕೇರಳದಲ್ಲಿ ಫಸ್ಟು ನೋಡ್ತಾರೆ, ಮೊದಲಿಗೆ ನೋಡ್ತಾರೆ. ಯಾರನ್ನು ಕೂಡ ನಾವು ಈರೋ ಸಮಾಜ ಇರ್ಬೋದು, ಇನ್ನೊಂದು ಕೆಳಜಾತಿ, ಇನ್ನೊಂದು ಮತ್ತೊಂದು ಏನೇ ಇರ್ಬೋದು, ಅಲ್ಲಿ ಯಾರು ಕೂಡ ಒಳಗಡೆ ಸೇರಿಸ್ತಾ ಇರಲಿಲ್ಲ. ಮನೆಗಳಲ್ಲಾಗಲಿ ದೇವಸ್ಥಾನಗಳಾಗಲಿ ಸೇರಿಸ್ತಾ ಇರಲಿಲ್ಲ. ಈ ಕಾಲಾನಂತರ ಅವ್ರೇನಾಗ್ತದೆ, ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೋರಾಟಗಳನ್ನು ಮಾಡ್ತಾರೆ. ಅಂದರೆ ಹೋರಾಟಗಳಂದರೆ ಮೌನ ಕ್ರಾಂತಿ, ರಕ್ತ ಕ್ರಾಂತಿಯನ್ನು ಅವ್ರು ಮಾಡೋಕ್ಕೆ ಹೋಗಲೇ ಇಲ್ಲ. ಮೌನ ಕ್ರಾಂತಿಯ ಮುಖಾಂತರ ಅವರು ಒಂದು ಮುಖ್ಯವಾಹಿನಿಗೆ ತರಬೇಕು, ಈ ಜಾತಿ ಪದ್ಧತಿಯನ್ನು ಹೋಗಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ತಮ್ಮ ಜೀವನವನ್ನೇ ಮುಡುಪಾಗಿಡ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಒಂದು ಜಾತಿ, ಒಂದು ಧರ್ಮ, ಒಬ್ಬನೇ ದೇವರು ಅಂತ ಅವರು ಪ್ರತಿಪಾದಿಸ್ತಾರೆ. ಆ ಪ್ರತಿಪಾದಿಸೋ ಟೈಮಲ್ಲಿ ಕೂಡ ಇವ್ರೇನು ಮಾಡ್ತಾರೆ, ಈ ಸಾರ್ ಹೇಳ್ದಂಗೆ ಅವ್ರ ದೇವಸ್ಥಾನದಲ್ಲಿ ಯಾವಾಗ ಪ್ರವೇಶ ಇಲ್ವೋ ಇವರೇ ಒಂದು ಶಿವಲಿಂಗವನ್ನು.